ಇಂದು ನಾವು ಅಮಾವಾಸ್ಯೆ ಮತ್ತು ಪೂರ್ಣಿಮಾ ಎಂಬ ಇಬ್ಬರು ಅಕ್ಕ ತಂಗಿಯರ ಕಥೆಯನ್ನು ಕೇಳೋಣ. ಸ್ನೇಹಿತರೆ, ಒಂದು ಸಮೃದ್ಧ ರಾಜ್ಯದಲ್ಲಿ ಧರ್ಮಪಾಲ ರಾಜ ಮತ್ತು ಲೀಲಾವತಿ ಎಂಬ ರಾಣಿ ಆಳ್ವಿಕೆ ನಡೆಸುತ್ತಿದ್ದರು. ಅವರಿಗೆ ವೀರೇಂದ್ರ ಮತ್ತು ಶೌರ್ಯ ಎಂಬ ಇಬ್ಬರು ಗಂಡು ಮಕ್ಕಳಿದ್ದರು ಮತ್ತು ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಒಬ್ಬರ ಹೆಸರು ಅಮಾವಾಸ್ಯೆ, ಇನ್ನೊಬ್ಬರ ಹೆಸರು ಪೂರ್ಣಿಮಾ. ಪೂರ್ಣಿಮೆಯ ಮುಖ ಚಂದ್ರನಂತೆ ದಿವ್ಯವಾಗಿತ್ತು. ಆಕೆ ಬೆಳಿಗ್ಗೆಯಿಂದ ಸಂಜೆಯವರೆಗೆ ದೇವಸ್ಥಾನದಲ್ಲಿ ಶಿವನನ್ನು ಪೂಜಿಸುತ್ತಿದ್ದರು. ಬಡವರಿಗೆ ಊಟ ನೀಡುತ್ತಿದ್ದರು. ತುಳಸಿಗೆ ನೀರು ಹಾಕುತ್ತಿದ್ದರು. ತನ್ನ ತಂದೆ ತಾಯಿಯ ಸೇವೆ ಮಾಡುತ್ತಿದ್ದರು. ಪೂರ್ಣಿಮಾಳ ಸ್ವಭಾವ ಬಹಳ ಧಾರ್ಮಿಕವಾಗಿತ್ತು. ಆಕೆ ಯಾವಾಗಲೂ ಪೂಜೆ ಪುನಸ್ಕಾರ ಮಾಡುತ್ತಿದ್ದರು, ಬಡವರ ಸೇವೆ ಮಾಡುತ್ತಿದ್ದರು ಮತ್ತು ಮನೆಯ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದರು. ಆದರೆ ಇನ್ನೊಂದೆಡೆ ಅಮಾವಾಸ್ಯೆಗೆ ರಾಜವೈಭವ ಇಷ್ಟವಾಗಿತ್ತು. ಆಕೆ ದಿನವಿಡೀ ರೆಡಿ ಮಾಡಿಕೊಳ್ಳುತ್ತಿದ್ದರು, ಸೇವಕರ ಮೇಲೆ ಕೂಗಾಡುತ್ತಿದ್ದರು, ಪೂಜೆಯನ್ನು ವ್ಯರ್ಥ ಕೆಲಸವೆಂದು ಹೇಳುತ್ತಿದ್ದರು. ಅಮಾವಾಸ್ಯೆಗೆ ಪೂಜೆ ಪಾಠಗಳಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಆಕೆ ಪೂಜೆಯನ್ನು ಮಾಡುತ್ತಿರಲಿಲ್ಲ, ಯಾವುದೇ ಕೆಲಸವನ್ನು ಮಾಡುತ್ತಿರಲಿಲ್ಲ. ಆದರೆ ಇಬ್ಬರು ಅಕ್ಕ ತಂಗಿಯರು ಒಬ್ಬರಿಗೊಬ್ಬರು ಬಹಳ ಪ್ರೀತಿಸುತ್ತಿದ್ದರು. ಏಕೆಂದರೆ ಪೂರ್ಣಿಮಾಳ ಸ್ವಭಾವ ಬಹಳ ಒಳ್ಳೆಯದಾಗಿತ್ತು. ಆದರೆ ರಾಜ ರಾಣಿಯರ ವರ್ತನೆ ಪೂರ್ಣಿಮಾಳ ಕಡೆಗೆ ಉತ್ತಮವಾಗಿರಲಿಲ್ಲ. ಅವರು ಅಮಾವಾಸ್ಯೆ ಮತ್ತು ತಮ್ಮ ಇಬ್ಬರು ಪುತ್ರರನ್ನು ಹೆಚ್ಚು ಪ್ರೀತಿಸುತ್ತಿದ್ದರು. ನಿಧಾನವಾಗಿ ಸಮಯ ಕಳೆದಂತೆ ರಾಜ ರಾಣಿಯರ ಮಕ್ಕಳು ದೊಡ್ಡವರಾದರು. ಒಂದು ದಿನ ರಾಜನು ತನ್ನ ಮಕ್ಕಳ ಮದುವೆ ಮಾಡಿದರು ಮತ್ತು ಈಗ ಹೆಣ್ಣು ಮಕ್ಕಳ ಮದುವೆಯ ಸರದಿ ಬಂತು. ಆಗ ಎಲ್ಲರೂ ರಾಜನಿಗೆ, ಈಗ ಇವರ ಮದುವೆ ಮಾಡಿ ಎಂದರು. ಆಗ ರಾಜ, ಹೌದು, ಮದುವೆ ಮಾಡಲೇಬೇಕು ಎಂದರು. ಆಗ ರಾಣಿಯು ರಾಜನಿಗೆ, ಮಹಾರಾಜ, ಪೂರ್ಣಿಮಾ ಒಬ್ಬ ಸಾಮಾನ್ಯ ಬ್ರಾಹ್ಮಣನಿಗೆ ಯೋಗ್ಯರು. ಆಕೆಯನ್ನು ಯಾವುದಾದರೂ ಬಡವನ ಮನೆಯಲ್ಲಿ ಮದುವೆ ಮಾಡಿಬಿಡಿ ಮತ್ತು ಮರೆತು ಪೂರ್ಣಿಮಾಳ ಮದುವೆಯನ್ನು ಯಾವುದೇ ದೊಡ್ಡ ಮನೆಯಲ್ಲಿ ಮಾಡಬೇಡಿ. ಏಕೆಂದರೆ ಆಕೆಗೆ ಭಜನೆ, ಕೀರ್ತನೆ, ಪೂಜೆ ಮತ್ತು ಕತೆಗಳನ್ನು ಕೇಳುವುದು ಇಷ್ಟ.
ಆಕೆ ದೊಡ್ಡ ಮನೆಗೆ ಹೋದರೆ ಇವೆಲ್ಲವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಆಕೆ ಮದುವೆಯನ್ನು ಯಾವುದಾದರೂ ಬಡವನ ಮನೆಯಲ್ಲಿ ಮಾಡಿಬಿಡಿ ಎಂದರು. ಆಗ ರಾಜ ಸರಿ ಎಂದರು. ಮತ್ತೆ ರಾಣಿಯು, ಮಹಾರಾಜ, ಅಮಾವಾಸ್ಯೆಯು ಮದುವೆಗೆ ಯೋಗ್ಯರು. ಅಮಾವಾಸ್ಯೆ ರಾಜಕುಮಾರಿಯಂತೆ ಇದ್ದಾರೆ. ಆಕೆಗೆ ವರನನ್ನು ನೋಡಿ ಮತ್ತು ಇಬ್ಬರು ಅಕ್ಕ ತಂಗಿಯರ ಮದುವೆಯನ್ನು ಒಟ್ಟಿಗೆ ಮಾಡಿ ಎಂದರು. ಆಗ ರಾಜ ಹತ್ತಿರದ ಗ್ರಾಮದ ರಾಜನ ಮಗನೊಂದಿಗೆ ಅಮಾವಾಸ್ಯೆಯ ಮದುವೆಯನ್ನು ಮಾಡಿದರು ಮತ್ತು ಅದೇ ಗ್ರಾಮದ ಒಬ್ಬ ಬಡ ರೈತನ ಮಗನೊಂದಿಗೆ ಪೂರ್ಣಿಮಾಳ ಮದುವೆಯನ್ನು ಮಾಡಿದರು. ರಾಜನು ರಾಣಿಗೆ ಇದನ್ನು ಹೇಳಿದಾಗ ಆಕೆ ಬಹಳ ಸಂತೋಷಪಟ್ಟರು. ಸ್ನೇಹಿತರೆ, ಈಗ ರಾಜ ಮತ್ತು ರಾಣಿಯು ಯಾವುದೇ ಯೋಚನೆ ಇಲ್ಲದೆ ತಮ್ಮದೇ ಹೆಣ್ಣು ಮಕ್ಕಳ ನಡುವೆ ಪಕ್ಷಪಾತ ಮಾಡಿದರು. ರಾಣಿಯ ಮಾತಿನ ಪ್ರಕಾರ ಅಮಾವಾಸ್ಯೆಯ ಮದುವೆ ಧನವಂತ ರಾಜಕುಮಾರನೊಂದಿಗೆ ಆಯಿತು. ಆಕೆಗೆ ಚಿನ್ನ ಬೆಳ್ಳಿಯ ಪಲ್ಲಕ್ಕಿ, ಸೇವಕರು ಎಲ್ಲವನ್ನೂ ನೀಡಲಾಯಿತು. ಆದರೆ ಇನ್ನೊಂದೆಡೆ ಪಾಪದ ಪೂರ್ಣಿಮಾಳನ್ನು ಒಬ್ಬ ರೈತನ ಮನೆಗೆ ಕಳುಹಿಸಲಾಯಿತು. ಆಕೆಗೆ ಕೇವಲ ಒಂದು ಹಳೆಯ ಸೀರೆ ಮತ್ತು ಒಂದು ತುಳಸಿ ಗಿಡವನ್ನು ಮಾತ್ರ ನೀಡಲಾಯಿತು. ಆಗ ರಾಣಿಯು ಮನಸ್ಸಿನಲ್ಲಿ, ಈಗ ನೋಡೋಣ ಪೂರ್ಣಿಮಾ ಬಡ ರೈತನ ಮನೆಯಲ್ಲಿ ಹೇಗೆ ಇರುತ್ತಾರೆ, ಆಕೆ ಅಲ್ಲಿಯೂ ಪೂಜೆ ಪಾಠ ಮಾಡುತ್ತಾಳೆಯೇ, ದೇವರು ಆಕೆಗೆ ಹೇಗೆ ಸಹಾಯ ಮಾಡುತ್ತಾರೆ ನೋಡೋಣ ಎಂದು ಯೋಚಿಸಿದರು. ಈಗ ಅವರಿಬ್ಬರ ಬೀಳ್ಕೊಡುಗೆ ಆಯಿತು. ಅಮಾವಾಸ್ಯೆ ಮತ್ತು ಪೂರ್ಣಿಮಾ ತಮ್ಮ ತಮ್ಮ ಅತ್ತೆಯ ಮನೆಗೆ ಹೋದರು. ಅಮಾವಾಸ್ಯೆ ಒಬ್ಬ ಮಹಾರಾಣಿಯಂತೆ ಸುಖದಿಂದ ಮತ್ತು ಐಷಾರಾಮಿಯಾಗಿ ತನ್ನ ಜೀವನವನ್ನು ಕಳೆಯುತ್ತಿದ್ದರು. ಆದರೆ ಪೂರ್ಣಿಮಾ ತನ್ನ ಅದೃಷ್ಟ ಮತ್ತು ದೇವರ ಮೇಲಿನ ನಂಬಿಕೆಯಿಂದ ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಅಮಾವಾಸ್ಯೆಯ ಗಂಡ ರಾಜಕುಮಾರ ಬಹಳ ಅಹಂಕಾರಿ ಆಗಿದ್ದರು. ಆದರೆ ಪೂರ್ಣಿಮಾಳ ಗಂಡ ಶಾಂತ ಮತ್ತು ಸುಶೀಲ ಸ್ವಭಾವದವರಾಗಿದ್ದರು. ಕೆಲವು ದಿನಗಳು ಹೀಗೆಯೇ ಕಳೆದು ಹೋದವು. ಒಂದು ದಿನ ಅಮಾವಾಸ್ಯೆ ತನ್ನ ಮನೆಯಲ್ಲಿ ಶಿವಪೂಜೆಯನ್ನು ಮಾಡಿದರು ಮತ್ತು ಈ ಕಾರ್ಯಕ್ರಮಕ್ಕೆ ಗ್ರಾಮದ ಎಲ್ಲ ಮಹಿಳೆಯರನ್ನು ಆಹ್ವಾನಿಸಿದರು.
ಅಕ್ಕಪಕ್ಕದ ಎಲ್ಲ ಮಹಿಳೆಯರನ್ನು ಕರೆದರು. ಆದರೆ ತನ್ನ ತಂಗಿ ಪೂರ್ಣಿಮಾಳನ್ನು ಬೇಕೆಂದೇ ಕರೆಯಲಿಲ್ಲ. ಏಕೆಂದರೆ ಆ ಬಡ ತಂಗಿಯನ್ನು ತನ್ನ ಮನೆಗೆ ಕರೆಯಲು ಆಕೆಗೆ ಇಷ್ಟವಿರಲಿಲ್ಲ. ಆಕೆಯನ್ನು ಕರೆದರೆ ತನ್ನ ಗೌರವಕ್ಕೆ ಧಕ್ಕೆಯಾಗುತ್ತದೆ ಎಂದು ಆಕೆಗೆ ಅನಿಸಿತು. ಅದೇ ಸಮಯದಲ್ಲಿ ಪೂರ್ಣಿಮಾ ತನ್ನ ಮನೆಯ ಬಾಗಿಲಿನಲ್ಲಿ ಕುಳಿತಿದ್ದಾಗ ಗ್ರಾಮದ ಮಹಿಳೆಯರು, ಪೂರ್ಣಿಮಾ, ನಿನ್ನ ತಂಗಿಯ ಮನೆಯಲ್ಲಿ ಶಿವಪೂಜೆ ಇದೆ, ನೀನು ಹೋಗುವುದಿಲ್ಲವೇ ಎಂದು ಕೇಳಿದರು. ಆಗ ಪೂರ್ಣಿಮಾ, ಇಲ್ಲ, ನಾನು ಹೋಗುವುದಿಲ್ಲ, ಏಕೆಂದರೆ ನನ್ನ ತಂಗಿ ನನ್ನನ್ನು ಕರೆದಿಲ್ಲ ಎಂದರು. ಆಗ ಗ್ರಾಮದ ಮಹಿಳೆಯರು, ಕರೆದಿಲ್ಲ ಅಂದರೇನು? ಪೂಜೆ ಪಾಠ ಇದೆ, ನೀನು ನಮ್ಮೊಂದಿಗೆ ಬಾ, ಹೇಗಿದ್ದರೂ ಆಕೆ ನಿನ್ನ ತಂಗಿ, ತಂಗಿ ಹೇಗಿದ್ದರೂ ಬರುತ್ತಾರೆ, ಆಕೆಗೆ ಆಹ್ವಾನವೇಕೆ ಎಂದುಕೊಂಡಿರಬಹುದು ಎಂದರು. ಆಗ ಗ್ರಾಮದ ಮಹಿಳೆಯರ ಮಾತನ್ನು ಕೇಳಿ ಪೂರ್ಣಿಮಾ ಶಿವಪೂಜೆಗೆ ಹೋದರು. ಅಮಾವಾಸ್ಯೆ ಪೂರ್ಣಿಮಾಳನ್ನು ನೋಡಿದಾಗ ಕೋಪದಿಂದ, ನಾನು ನಿನ್ನನ್ನು ಕರೆಯದಿದ್ದಾಗ ನೀನು ನನ್ನ ಮನೆಗೆ ಏಕೆ ಬಂದೆ? ಈಗ ಬಂದಿದೆಯಲ್ಲ, ಸುಮ್ಮನೆ ಒಂದು ಕಡೆ ಕುಳಿತಿರು, ಅತ್ತಿತ್ತ ತಿರುಗಾಡಬೇಡ. ನೀನು ಇಂದು ನನ್ನ ಮಾನ ಮರ್ಯಾದೆ ಮಣ್ಣು ಪಾಲು ಮಾಡಿದೆ. ನಿನ್ನನ್ನು ಒಮ್ಮೆ ನೋಡು, ಯಾವ ಬಟ್ಟೆಗಳನ್ನು ಧರಿಸಿದ್ದೀಯಾ ನೀನು? ಹೋಗಿ ಅಲ್ಲಿ ಮೂಲೆಯಲ್ಲಿ ಕುಳಿತುಕೋ ಎಂದರು. ಮತ್ತು ನಂತರ ಆಕೆ ಪೂರ್ಣಿಮಾಳ ಬಡತನವನ್ನು ಬಹಳ ಗೇಲಿ ಮಾಡಿದರು. ಪೂರ್ಣಿಮಾಳ ಕಣ್ಣುಗಳಿಂದ ನೀರು ಹರಿಯತೊಡಗಿತು ಮತ್ತು ಆಕೆ ಶಿವನನ್ನು ಪ್ರಾರ್ಥಿಸತೊಡಗಿದರು. ಓ ದೇವರೇ, ನೀನು ನನ್ನ ಮೇಲೆ ಯಾವಾಗ ಕರುಣೆ ತೋರುತ್ತೀಯ? ನನ್ನ ತಪ್ಪೇನು? ಪೂಜೆ ಮಾಡುವುದು, ಬಡವರ ಸೇವೆ ಮಾಡುವುದು, ಕೆಲಸ ಮಾಡುವುದು, ಇದು ತಪ್ಪೇ? ಓ ದೇವರೇ, ಈಗ ನನ್ನ ಮೇಲೆ ಕರುಣೆ ತೋರು. ಸ್ವಲ್ಪ ಸಮಯದ ನಂತರ ಆಕೆ ಹೀಗೆ ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ಪೂಜೆ ಮುಗಿದು ಅಮಾವಾಸ್ಯೆ ಎಲ್ಲರಿಗೂ ಪ್ರಸಾದ ನೀಡಿದರು. ಆದರೆ ಪೂರ್ಣಿಮಾಳಿಗೆ ಪ್ರಸಾದ ನೀಡಲಿಲ್ಲ. ಈಗ ನಿರಾಶೆಯ ಮನಸ್ಸಿನೊಂದಿಗೆ ಪೂರ್ಣಿಮಾ ಪ್ರಸಾದವಿಲ್ಲದೆ ಅಲ್ಲಿಂದ ತನ್ನ ಮನೆಗೆ ಹಿಂದಿರುಗಿದರು. ಸ್ನೇಹಿತರೆ, ದಾರಿಯಲ್ಲಿ ಆಕೆ ಮನೆಯಲ್ಲಿ ಮಕ್ಕಳು ಪ್ರಸಾದ ಕೇಳಿದರೆ ನಾನು ಏನು ಹೇಳಲಿ ಎಂದು ಯೋಚಿಸತೊಡಗಿದರು. ಆಗ ಆಕೆಯ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು. ನಾನು ನನ್ನ ಅಣ್ಣ ಅತ್ತಿಗೆಯರನ್ನು ಭೇಟಿಯಾಗಲು ನನ್ನ ತಾಯಿಯ ಮನೆಗೆ ಏಕೆ ಹೋಗಬಾರದು? ನಂತರ ಆಕೆ ನಡೆಯುತ್ತಾ ತನ್ನ ತಾಯಿಯ ಮನೆಯ ಕಡೆಗೆ ಹೋಗತೊಡಗಿದರು. ಅದೇ ಸಮಯದಲ್ಲಿ ಆಕೆಗೆ ಒಂದು ತುಳಸಿ ಗಿಡ ಕಾಣಿಸಿತು.
ಅಲ್ಲಿ ಒಂದು ಚಪ್ಪರವಿತ್ತು. ಅದರ ಮೇಲೆ ಒಬ್ಬ ಮುದುಕಿ ಕುಳಿತಿದ್ದರು. ಆ ಮುದುಕಿ ಪೂರ್ಣಿಮಾಳನ್ನು, ಮಗಳೇ, ನೀನು ಯಾರು ಮತ್ತು ಎಲ್ಲಿಗೆ ಹೋಗುತ್ತಿದೀಯಾ? ನೀನು ನನಗೆ ಒಂದು ಸಹಾಯ ಮಾಡಬಹುದೇ ಎಂದು ಕೇಳಿದರು. ಆಗ ಪೂರ್ಣಿಮಾ ತನ್ನ ಪರಿಚಯ ನೀಡಿದರು. ನಂತರ ಮುದುಕಿ, ಮಗಳೇ, ನೋಡು, ನನ್ನ ತುಳಸಿ ಗಿಡ ಒಣಗುತ್ತಿದೆ. ಅದಕ್ಕೆ ಸ್ವಲ್ಪ ನೀರು ಹಾಕು ಮತ್ತು ಈ ಜಾಗವನ್ನು ಶುಚಿಗೊಳಿಸು. ಆಗ ಸ್ವಲ್ಪ ತಂಪಾಗುತ್ತದೆ ಎಂದರು. ಈಗ ಪೂರ್ಣಿಮಾ ತುಳಸಿಗೆ ನೀರು ಹಾಕಿದರು ಮತ್ತು ಮುದುಕಿಗೆ ಸ್ನಾನ ಮಾಡಿಸಿದರು. ಆಕೆ ಅವರ ಪಾದಗಳನ್ನು ಒತ್ತಿದರು. ನಂತರ ಪೂರ್ಣಿಮಾ, ಅಮ್ಮ, ಇನ್ನೇನಾದರೂ ಕೆಲಸ ಇದೆಯೇ ಎಂದು ಕೇಳಿದರು. ಆಗ ಸಂತೋಷಗೊಂಡ ಮುದುಕಿ, ಇಲ್ಲ ಮಗಳೇ, ಇನ್ನೇನೂ ಇಲ್ಲ. ನೀನು ನನ್ನನ್ನು ಬಹಳ ಚೆನ್ನಾಗಿ ನೋಡಿಕೊಂಡೆ. ದೇವರು ನಿನ್ನನ್ನು ಆಶೀರ್ವದಿಸಲಿ ಎಂದರು. ಅವರು ಪೂರ್ಣಿಮಾಳನ್ನು ತುಂಬಾ ಆಶೀರ್ವದಿಸಿದರು ಮತ್ತು ಮಗಳೇ, ನೀನು ನಿನ್ನ ತಾಯಿಯ ಮನೆಯಿಂದ ಹಿಂದಿರುಗಿದಾಗ ನನ್ನನ್ನು ಖಂಡಿತ ಭೇಟಿಯಾಗಿ ಹೋಗು ಎಂದರು. ಪೂರ್ಣಿಮಾ ಸರಿ ಅಮ್ಮ ಎಂದರು ಮತ್ತು ಮುಂದೆ ಹೊರಟರು. ನಂತರ ನಡೆಯುತ್ತಾ ದಾರಿಯಲ್ಲಿ ಆಕೆಗೆ ಒಂದು ಶಿವ ದೇವಾಲಯ ಸಿಕ್ಕಿತು. ಅಲ್ಲಿಯೂ ಒಂದು ಚಪ್ಪರವಿತ್ತು. ಅದರ ಮೇಲೆ ಒಬ್ಬ ಮುದುಕ ಕುಳಿತಿದ್ದರು. ಅವರು ಬೇರೆ ಯಾರೂ ಅಲ್ಲ, ಸ್ವತಃ ಶಿವನೇ ಆಗಿದ್ದರು. ಆದರೆ ಪೂರ್ಣಿಮಾ ಅವರನ್ನು ಗುರುತಿಸಲಿಲ್ಲ ಮತ್ತು ಆ ಮುದುಕ, ಮಗಳೇ, ನೀನು ಯಾರು? ದಯವಿಟ್ಟು ನನಗೆ ಒಂದು ಸಹಾಯ ಮಾಡು, ದೊಡ್ಡ ಪುಣ್ಯ ಸಿಗುತ್ತದೆ ಎಂದರು. ಪೂರ್ಣಿಮಾ ತನ್ನ ಹೆಸರು ಹೇಳಿದರು. ಆಗ ಆ ಮುದುಕ, ಮಗಳೇ, ನೀನು ಈ ದೇವಾಲಯವನ್ನು ಶುಚಿಗೊಳಿಸಬಹುದೇ? ಇದು ಬಹಳ ಕೊಳಕಾಗಿದೆ ಮತ್ತು ನಾನು ಸ್ನಾನ ಮಾಡಲು 2 ಬಕೆಟ್ ನೀರು ತುಂಬಿಕೊಡು. ಆಗ ನೀನು ನನಗೆ ಬಹಳ ಉಪಕಾರ ಮಾಡಿದಂತಾಗುತ್ತದೆ. ನನ್ನ ದೇಹ ದಣಿದಿದೆ, ಆದ್ದರಿಂದ ಈಗ ನಾನು ಯಾವುದೇ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದರು. ಆಗ ಪೂರ್ಣಿಮಾ ದೇವಾಲಯವನ್ನು ಶುಚಿಗೊಳಿಸಿದರು, ಶಿವಪೂಜೆ ಮಾಡಿದರು ಮತ್ತು ಅವರಿಗೆ ನೀರು ತುಂಬಿಕೊಟ್ಟರು. ನಂತರ ಆಕೆ ಮುಂದೆ ಹೊರಟರು. ನಂತರ ಸ್ವಲ್ಪ ಮುಂದೆ ನಡೆದಾಗ ಆಕೆಗೆ ಕಾಳಿ ಮಾತೆಯ ದೇವಾಲಯ ಸಿಕ್ಕಿತು. ಕಾಳಿ ಮಾತೆಯು ಒಬ್ಬ ಮುದುಕಿಯ ರೂಪದಲ್ಲಿ ಅಲ್ಲಿ ಕುಳಿತಿದ್ದರು. ಕಾಳಿ ಮಾತೆ, ಮಗಳೇ, ನೀನು ಯಾರು? ನೀನು ನನಗೆ ಒಂದು ಸಹಾಯ ಮಾಡಬಹುದೇ ಎಂದು ಕೇಳಿದರು. ಆಗ ಸಂತೋಷದಿಂದ ಪೂರ್ಣಿಮಾ ತನ್ನ ಹೆಸರು ಹೇಳಿದರು. ಆಗ ಮುದುಕಿ, ಮಗಳೇ, ಇಲ್ಲಿ ಎಲ್ಲರೂ ಪೂಜೆ ಪಾಠ ಮಾಡಿ ಹೋಗುತ್ತಾರೆ.
ಆದರೆ ಯಾರು ದೇವಾಲಯವನ್ನು ಸ್ವಚ್ಛ ಮಾಡುವುದಿಲ್ಲ. ನೋಡು, ದೇವಾಲಯ ಹೇಗಿದೆ, ದಯವಿಟ್ಟು ಇದನ್ನು ಸ್ವಚ್ಛ ಮಾಡು ಎಂದರು. ಈಗ ಪೂರ್ಣಿಮಾ ದೇವಾಲಯವನ್ನು ಸ್ವಚ್ಛಗೊಳಿಸಿದರು. ತಾಯಿಗೆ ಪೂಜೆ ಮಾಡಿದರು. ಅದರ ನಂತರ ಮುದುಕಿಗೆ ಸ್ನಾನ ಮಾಡಿಸಿ ಮತ್ತು ಅವರ ಕಾಲುಗಳನ್ನು ಒತ್ತಿದರು. ನಂತರ ಆ ಕಾಳಿ ಮಾತೆಯ ರೂಪದಲ್ಲಿದ್ದ ಮುದುಕಿಯ ಆಶೀರ್ವಾದ ಪಡೆದು ಅವರು ಮುಂದೆ ಹೊರಟರು. ನಂತರ ಮುಂದೆ ನಡೆದಾಗ ಸ್ವಲ್ಪ ದೂರದಲ್ಲಿ ಒಂದು ನದಿ ಸಿಕ್ಕಿತು. ಅಲ್ಲಿಯೂ ಒಬ್ಬ ಮುದುಕಿ ಕುಳಿತಿದ್ದರು. ಆಕೆ ಬೇರೆ ಯಾರೂ ಅಲ್ಲ, ಸ್ವತಃ ಗಂಗಾ ಮಾತೆ ಆಗಿದ್ದರು. ಆಕೆ, ಮಗಳೇ, ನೀನು ಯಾರು? ದಯವಿಟ್ಟು ನನಗೆ ಸಹಾಯ ಮಾಡು ಎಂದು ಕೇಳಿದರು. ಆಗ ಪೂರ್ಣಿಮಾ ತನ್ನ ಹೆಸರು ಹೇಳಿದರು. ಆಗ ಗಂಗಾ ಮಾತೆ, ಮಗಳೇ, ನೀನು ನನ್ನ ಸ್ವಲ್ಪ ಸೇವೆ ಮಾಡುತ್ತೀಯಾ ಎಂದರು. ಆಗ ಪೂರ್ಣಿಮಾ ಗಂಗಾ ಮಾತೆಯ ಸೇವೆ ಮಾಡಿದರು ಮತ್ತು ಆಶೀರ್ವಾದ ಪಡೆದು ಮುಂದೆ ಹೊರಟರು. ಅಂತಿಮವಾಗಿ ಆಕೆ ತನ್ನ ತಾಯಿಯ ಮನೆಗೆ ತಲುಪಿದರು. ಆಕೆ ಅತ್ತಿಗೆಯರು ಆಕೆಯನ್ನು ನೋಡಿದಾಗ ಬಹಳ ಸಂತೋಷ ಪಟ್ಟರು. ಅವರು ಪೂರ್ಣಿಮಾಳನ್ನು ಸ್ವಾಗತಿಸಿದರು ಮತ್ತು ಏನು ವಿಷಯ ತಂಗಿ, ನೀನು ಬಹಳ ದಿನಗಳ ನಂತರ ಬಂದಿದ್ದೀಯಾ ಎಂದರು. ಆಗ ಪೂರ್ಣಿಮಾ, ಹೌದು ಅತ್ತಿಗೆ, ಇಂದು ಎಲ್ಲರನ್ನೂ ಭೇಟಿಯಾಗುವ ಮನಸ್ಸಾಯಿತು, ಹಾಗಾಗಿ ಬಂದೆ ಎಂದರು. ಆಗ ಅತ್ತಿಗೆಯೊಂದಿಗೆ ಸೇರಿಕೊಂಡು ಪೂರ್ಣಿಮಾ ತನ್ನ ತಾಯಿಯ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿದರು. ಅವರೆಲ್ಲರೂ ಸಂತೋಷದಿಂದ ಒಟ್ಟಿಗೆ ಊಟ ಮಾಡಿದರು ಮತ್ತು ರಾತ್ರಿ ವಿಭಿನ್ನ ವಿಷಯಗಳ ಬಗ್ಗೆ ಮಾತನಾಡಿದರು. ನಂತರ ಮರುದಿನ ಬೆಳಿಗ್ಗೆ ಆಕೆ ಹೋಗಲು ಸಿದ್ಧಳಾದಾಗ ಅತ್ತಿಗೆ ಅವರಿಗೆ ಒಂದು ಕೆಂಪು ಸೀರೆಯನ್ನು ನೀಡಿ, ಇದನ್ನು ಧರಿಸು ಮತ್ತು ಅವಾಗ ಅವಾಗ ಬರುತ್ತಾ ಇರು, ಬಹಳ ದಿನಗಳ ನಂತರ ಬಂದಿದ್ದೀಯಾ ಎಂದರು. ಆಗ ಪೂರ್ಣಿಮಾ ಕೆಂಪು ಸೀರೆಯನ್ನು ಧರಿಸಿದರು ಮತ್ತು ರೆಡಿಯಾದರು. ಅತ್ತಿಗೆಯರು ಒಂದು ಚೀಲ ತುಂಬಿ ಸಾಮಾನುಗಳನ್ನು ಕೊಟ್ಟರು. ಅದನ್ನು ತೆಗೆದುಕೊಂಡು ಪೂರ್ಣಿಮಾ ಮನೆಯಿಂದ ಹೊರಟರು. ಸ್ನೇಹಿತರೆ, ನಡೆಯುತ್ತಾ ದಾರಿಯಲ್ಲಿ ಅದೇ ನದಿ ಸಿಕ್ಕಿತು. ಅಲ್ಲಿ ಗಂಗಾಮಾತೆ ಕುಳಿತಿದ್ದರು. ಅವರು, ಮಗಳೇ, ನೀನು ನಿನ್ನ ತಾಯಿಯ ಮನೆಯಿಂದ ಬಂದಿದ್ದೀಯಾ, ಏನು ತಂದಿದ್ದೀಯಾ ಎಂದು ಕೇಳಿದರು. ಪೂರ್ಣಿಮಾ ಚೀಲವನ್ನು ತೋರಿಸಿ, ಅಮ್ಮ, ನನ್ನ ಅತ್ತಿಗೆಯರು ಕೆಲವು ಸಾಮಾನುಗಳನ್ನು ಕೊಟ್ಟಿದ್ದಾರೆ ಎಂದರು. ಆಗ ಗಂಗಾ ಮಾತೆಯು ಒಂದು ಚೀಲವನ್ನು ತೆಗೆದು ಅದನ್ನು ಪೂರ್ಣಿಮಾಳ ಕೈಗಳಿಗೆ ನೀಡುತ್ತಾ, ಮಗಳೇ, ಇದು ನನ್ನಿಂದ ಒಂದು ಚಿಕ್ಕ ಕಾಣಿಕೆ. ಆದರೆ ನೆನಪಿಡು, ಇದನ್ನು ದಾರಿಯಲ್ಲಿ ತೆರೆಯಬೇಡ. ಮನೆಗೆ ಹೋಗಿ ತೆಗೆದು ನೋಡು. ಆಗ ಪೂರ್ಣಿಮಾ ಸರಿ ಅಮ್ಮ ಎಂದರು ಮತ್ತು ಮುಂದೆ ಹೊರಟರು. ನಂತರ ಸ್ವಲ್ಪ ಸಮಯದ ನಂತರ ಅದೇ ಕಾಳಿಮಾತೆಯ ದೇವಾಲಯ ಸಿಕ್ಕಿತು. ಅಲ್ಲಿಯೂ ಮುದುಕಿ ಪೂರ್ಣಿಮಾಳಿಗೆ ಒಂದು ಚೀಲವನ್ನು ಕೊಟ್ಟರು. ಈಗ ಆಕೆಯ ಬಳಿ 3 ಚೀಲಗಳಾದವು. ನಂತರ ಮುಂದೆ ಹೋದಾಗ ಅದೇ ಶಿವ ದೇವಾಲಯ ಸಿಕ್ಕಿತು. ಅಲ್ಲಿಯೂ ಶಿವ ಆಕೆಗೆ ಒಂದು ಚೀಲವನ್ನು ಕೊಟ್ಟರು. ಈಗ 4 ಚೀಲಗಳಾದವು. ನಂತರ ನಡೆಯುತ್ತಾ ಅದೇ ತುಳಸಿ ಮಾತೆ ಸಿಕ್ಕರು. ಆಕೆ ಒಂದು ಚೀಲವನ್ನು ಕೊಟ್ಟರು. ಈಗ 5 ಚೀಲಗಳಾದವು. ಪೂರ್ಣಿಮಾ ತನ್ನ ಮನೆಗೆ ತಲುಪಿದಾಗ ಆಕೆ ಎಲ್ಲ ಚೀಲಗಳನ್ನು ತೆಗೆದು ನೋಡಿದರು. ಮೊದಲ ಚೀಲದಲ್ಲಿ ತಿಂಡಿ ತಿನಿಸುಗಳು ಮತ್ತು ಬಟ್ಟೆಗಳಿದ್ದವು. ಎರಡನೇ ಚೀಲದಲ್ಲಿ ಚಿನ್ನ ಬೆಳ್ಳಿಯ ಆಭರಣಗಳಿದ್ದವು. ಮೂರನೇ ಚೀಲದಲ್ಲಿ ಧನ ಸಂಪತ್ತಿತ್ತು. ನಾಲ್ಕನೇ ಚೀಲದಲ್ಲಿ ಧಾನ್ಯ ತುಂಬಿತ್ತು ಮತ್ತು ಐದನೇ ಚೀಲದಲ್ಲಿ ದುಬಾರಿ ವಸ್ತ್ರಗಳಿದ್ದವು. ಈಗ ಪೂರ್ಣಿಮಾಳ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಆಕೆ ಸಂತೋಷದಿಂದ ಬದುಕತೊಡಗಿದರು. ಒಂದು ದಿನ ಪೂರ್ಣಿಮಾ, ನಾನು ಏಕೆ ಶಿವಪೂಜೆ ಮಾಡಬಾರದು ಎಂದು ಯೋಚಿಸಿದರು ಮತ್ತು ಆಕೆ ಶಿವಪೂಜೆಗೆ ಎಲ್ಲರನ್ನೂ ಕರೆದರು. ಆಕೆ ತನ್ನ ತಂಗಿಯ ಅಮಾವಾಸ್ಯೆಯ ಮನೆಗೂ ಆಹ್ವಾನ ನೀಡಿದರು. ಮತ್ತು ನಂತರ ಅಮಾವಾಸ್ಯೆ ತನ್ನ ತಂಗಿಯ ಮನೆಗೆ ಬಂದಾಗ ಆಕೆ ಪೂರ್ಣಿಮಾಳ ಮನೆಯಲ್ಲಿ ಸಂಪತ್ತನ್ನು ನೋಡಿ ಆಶ್ಚರ್ಯಗೊಂಡರು. ಆಕೆ, ತಂಗಿ, ಇದ್ದಕ್ಕಿದ್ದಂತೆ ನಿನ್ನ ಮನೆಗೆ ಇಷ್ಟು ಸಂಪತ್ತು ಹೇಗೆ ಬಂತು ಎಂದು ಕೇಳಿದರು. ಆಗ ಶಾಂತ ಸ್ವರದಲ್ಲಿ ಸಂತೋಷದಿಂದ ಪೂರ್ಣಿಮಾ, ನೋಡು ತಂಗಿ, ನೀನು ಪೂಜೆ ಆಯೋಜಿಸಿದ್ದ ದಿನ ನನಗೆ ಆಹ್ವಾನ ನೀಡಲಿಲ್ಲ. ಆದರೂ ನಾನು ಕರೆಯದೆ ನಿನ್ನ ಮನೆಗೆ ಹೋದೆ. ಆದರೆ ನೀನು ನನಗೆ ಪ್ರಸಾದ ನೀಡಲಿಲ್ಲ. ನಂತರ ನಾನು ತಾಯಿಯ ಮನೆಗೆ ಹೋದೆ ಮತ್ತು ಅಲ್ಲಿಂದ ಇವೆಲ್ಲವನ್ನು ತಂದೆ ಎಂದರು. ಅಮಾವಾಸ್ಯೆ, ಓಹೋ, ಹಾಗಾದರೆ ವಿಷಯ ಇದೇನಾ? ಈಗ ನಾನು ತಾಯಿಯ ಮನೆಗೆ ಹೋಗುತ್ತೇನೆ. ನೀನು ನನ್ನನ್ನು ಬೈದು ಪ್ರಸಾದವೂ ಕೊಡಬೇಡ ಎಂದರು. ಆಗ ಪೂರ್ಣಿಮಾ, ತಂಗಿ, ಇದು ದೇವರ ಪ್ರಸಾದ, ನಾನು ಎಲ್ಲರಿಗೂ ಕೊಡುತ್ತೇನೆ ಎಂದರು. ಆದರೆ ಅಮಾವಾಸ್ಯೆ ಪ್ರಸಾದ ತೆಗೆದುಕೊಳ್ಳಲಿಲ್ಲ ಮತ್ತು ತನ್ನ ಮನೆಗೆ ಹೋಗಿ ಮಕ್ಕಳೊಂದಿಗೆ ತಾಯಿಯ ಮನೆಗೆ ಹೋದರು.
ಈಗ ನಡೆಯುತ್ತಾ ದಾರಿಯಲ್ಲಿ ಅದೇ ತುಳಸಿ ಮಾತೆ ಸಿಕ್ಕರು. ಆಕೆ ಅಮಾವಾಸ್ಯೆಗೆ, ಮಗಳೇ, ಇಲ್ಲಿ ಸ್ವಚ್ಛ ಮಾಡು ಮತ್ತು ತುಳಸಿಗೆ ನೀರು ಹಾಕು, ದಯವಿಟ್ಟು ನನಗೆ ಸಹಾಯ ಮಾಡು ಎಂದರು. ಆಗ ಕೋಪದಿಂದ ಅಮಾವಾಸ್ಯೆ, ಈ ಮುದುಕಿ, ನಾನು ಇಷ್ಟು ದುಬಾರಿ ಸೀರೆ ಧರಿಸಿದ್ದೇನೆ, ಇದು ಕೊಳಕಾಗುತ್ತದೆ, ನಾನು ಏನನ್ನೂ ಮಾಡುವುದಿಲ್ಲ ಎಂದರು. ನಂತರ ಮುಂದೆ ಹೋಗಿ ಶಿವನನ್ನು ಭೇಟಿಯಾದರು. ಅವರಿಗೂ ಆಕೆ ಅದೇ ರೀತಿ ಹೇಳಿದರು. ಕಾಳಿ ಮಾತೆ ಮತ್ತು ಗಂಗಾ ಮಾತೆಯೊಂದಿಗೆ ಆಕೆ ಇದೇ ರೀತಿ ಹೇಳಿದರು. ಆಕೆಯ ಅಸಭ್ಯ ವರ್ತನೆಯಿಂದ ಎಲ್ಲ ದೇವತೆಗಳು ಕೋಪಗೊಂಡರು. ಈಗ ಆಕೆ ತನ್ನ ತಾಯಿಯ ಮನೆಗೆ ತಲುಪಿದಾಗ ಅತ್ತಿಗೆಯರು ಆಕೆಯನ್ನು ನೋಡಿ, ಮಹಾರಾಣಿ, ಈಕೆ ಎಲ್ಲಿಂದ ಬಂದಳು? ಈಕೆಗೆ ಯಾವ ಕೆಲಸವೂ ಬರುವುದಿಲ್ಲ, ಸುಮ್ಮನೆ ಬಂದಿದ್ದಾಳೆ ಉಚಿತವಾಗಿ ಊಟ ಮಾಡಲು, ಕರೆಯದೆ ಬರುತ್ತಾಳೆ, ಈಕೆಗೆ ಯಾವ ನಾಚಿಕೆಯೂ ಇಲ್ಲ ಎಂದರು. ಮತ್ತು ಅದೇ ರಾತ್ರಿ ಅಮಾವಾಸ್ಯೆ ಊಟ ಮಾಡಿ ಮಲಗಿದರು. ಬೆಳಿಗ್ಗೆ ಎದ್ದಾಗ ಆಕೆ, ಅತ್ತಿಗೆ, ನಾನು ಹೋಗುತ್ತಿದ್ದೇನೆ ಎಂದರು. ಅತ್ತಿಗೆ, ಸರಿ ಹೋಗಿ ಮಹಾರಾಣಿಯವರೇ ಎಂದರು. ಆಗ ಅಮಾವಾಸ್ಯೆ, ಅತ್ತಿಗೆ, ಪೂರ್ಣಿಮಾಳಿಗೆ ನೀವು ಚೀಲ ಕೊಟ್ಟಿದ್ದೀರಿ, ನನಗೆ ಏನನ್ನು ಕೊಟ್ಟಿಲ್ಲ ಎಂದರು. ಅತ್ತಿಗೆ, ನಿಮ್ಮ ಮನೆಗೆ ಚೀಲ ತಲುಪುತ್ತದೆ ಎಂದರು. ನಂತರ ಅಮಾವಾಸ್ಯೆ ಹೊರಟರು. ದಾರಿಯಲ್ಲಿ ಗಂಗಾ ಮಾತೆ, ಕಾಳಿ ಮಾತೆ, ಶಿವ ಮತ್ತು ತುಳಸಿ ಮಾತೆ ಎಲ್ಲರೂ ಆಕೆಗೆ ಚೀಲಗಳನ್ನು ಕೊಟ್ಟರು. ಆದರೆ ಆಕೆ ಮನೆಗೆ ತಲುಪಿ ಚೀಲಗಳನ್ನು ತೆರೆದಾಗ ಒಂದರಲ್ಲಿ ಮಣ್ಣು, ಇನ್ನೊಂದರಲ್ಲಿ ಕಲ್ಲುಗಳು ಮತ್ತು ಮೂರನೆಯದರಲ್ಲಿ ಹಾವು ಚೇಳುಗಳು ಹೊರಬಂದವು. ಅಮಾವಾಸ್ಯೆ ತನ್ನ ತಲೆಯನ್ನು ಬಡಿದುಕೊಂಡು, ಓ ದೇವರೇ, ನನಗೆ ತಾಯಿಯ ಮನೆಯಲ್ಲಿಯೂ ಏನೂ ಸಿಗಲಿಲ್ಲ ಮತ್ತು ಇಲ್ಲಿಯೂ ಏನೂ ಸಿಗಲಿಲ್ಲ ಎಂದರು. ನಂತರ ಆಕೆ ಓಡಿ ಪೂರ್ಣಿಮಾಳ ಬಳಿಗೆ ಹೋಗಿ, ನಿನಗೆ ಇಷ್ಟೆಲ್ಲ ಸಿಕ್ಕಿತು, ನನಗೆ ಏನೂ ಸಿಗಲಿಲ್ಲ ಎಂದರು. ಆಗ ಪೂರ್ಣಿಮಾ, ನಾನು ತಾಯಿಯ ಮನೆಗೆ ಹೋದಾಗ ಅತ್ತಿಗೆಯರ ಕೆಲಸ ಮಾಡುತ್ತೇನೆ, ನೀನು ಎಂದಿಗೂ ಅತ್ತಿಗೆಯರಿಗೆ ಸಹಾಯ ಮಾಡಲಿಲ್ಲ. ನೀನು ಗಂಗಾ ಮಾತೆ, ಶಿವ, ಕಾಳಿ ಮಾತೆ ಮತ್ತು ತುಳಸಿ ಮಾತೆ ಎಲ್ಲರನ್ನೂ ತಿರಸ್ಕರಿಸಿದೆ. ಆದ್ದರಿಂದ ದೇವರು ನಿನಗೆ ಏನನ್ನೂ ಕೊಡಲಿಲ್ಲ ಮತ್ತು ಅವರನ್ನು ಅವಮಾನಿಸಿದೆ ಎಂದರು. ಆಗ ಅಮಾವಾಸ್ಯೆ, ತಂಗಿ, ನನ್ನನ್ನು ಕ್ಷಮಿಸು, ನಾನು ಯಾವಾಗಲೂ ನಿನ್ನ ಮೇಲೆ ಅಪಚಾರ ಮಾಡಿದ್ದೇನೆ. ಈಗ ನಾನು ಭಕ್ತಿಯಿಂದ ಇರುತ್ತೇನೆ ಎಂದರು. ಆಗ ಪೂರ್ಣಿಮಾ, ತಂಗಿ, ಮೂರು ಸೂತ್ರಗಳನ್ನು ನೆನಪಿಡು. ಯಾವಾಗಲೂ ಇತರರ ಮೇಲೆ ದಯೆ ತೋರು. ಯಾವಾಗಲೂ ಮತ್ತು ಪ್ರತಿದಿನ ಪೂಜೆ ಮಾಡು. ಮೂರನೇ ವಿಷಯ, 108 ಬಾರಿ ಓಂ ನಮಃ ಶಿವಾಯ ಜಪಿಸು. ಇದರಿಂದ ನಿನ್ನ ಎಲ್ಲ ದುಃಖಗಳು ದೂರವಾಗುತ್ತವೆ. ಮನೆಗೆ ಬಂದ ಜನರ ಸೇವೆಯನ್ನು ಮಾಡು. ತಂಗಿ, ದೇವರು ಕೊಟ್ಟಿರುವ ಮೂರು ಸೂತ್ರಗಳನ್ನು ಪ್ರಸಾದ ರೂಪದಲ್ಲಿ ಸ್ವೀಕರಿಸು ಮತ್ತು ಹೃದಯದಲ್ಲಿ ಇಟ್ಟುಕೋ. ನಾನು ಸತ್ಯವಾದ ಮನಸ್ಸಿನಿಂದ ದೇವರನ್ನು ಪೂಜಿಸಿದೆ, ಎಲ್ಲರಿಗೂ ಸಹಾಯ ಮಾಡಿದೆ. ಆದ್ದರಿಂದ ನನಗೆ ಎಲ್ಲವೂ ಸಿಕ್ಕಿತು. ನಿನ್ನ ಬಳಿ ಏನಿತ್ತೋ ಅದು ನಿನ್ನ ಅಹಂಕಾರದಿಂದ ನಾಶವಾಯಿತು ಎಂದರು. ಈಗ ಅಮಾವಾಸ್ಯೆ ತನ್ನ ಮನೆಗೆ ಹೋಗಿ ಪೂಜೆ ಪಾಠ ಮಾಡಲು ಶುರು ಮಾಡಿದರು. ಆಕೆ ಶಿವನ ಬಳಿ ಕ್ಷಮೆ ಕೇಳತೊಡಗಿದರು ಮತ್ತು ನಿಧಾನವಾಗಿ ಆಕೆಯ ಪರಿಸ್ಥಿತಿಯು ಬದಲಾಗತೊಡಗಿತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.